ಬೆಳ್ಳುಳ್ಳಿ ಹಾಕ್ಬೇಕಾಯಿತ್ತು, ಬೆಳ್ಳುಳ್ಳಿ ಇಲ್ಲ. ಮುದ್ದೆ ಲಾಲಿಪಾಪ್. ಸೊ ವಾಮಿಟ್ ಆಗುತ್ತೆ ಅಂತ ಭಯ ಅವಳಿಗೆ. ಒಂದೊಂದು ಟೈಮು ಎಷ್ಟೇ ಸ್ಟ್ರಾಂಗ್ ಇದ್ರೂ ನಾವು ಕೂಡ ಮಕ್ಕಳು ಹುಷಾರು ತಪ್ಪಿದಾಗ ತುಂಬಾ ವೀಕ್ ಆಗಿಬಿಡ್ತೀವಿ ಅನಿಸುತ್ತೆ. ಅದೇನು ಅಂತ ಗೊತ್ತಿಲ್ಲ, ಬಟ್ ನನ್ನ ಮಗಳು ಕೂಡ ತುಂಬ ಹುಷಾರು ತಪ್ಪಿದಾಗ ಯಾರ ಕೈಲೂ ಹೇಳ್ಕೊಳೋಕ್ಕಾಗ್ದಲೆ, ತೋರಿಸ್ಕೊಳಕ್ಕೂ ಆಗ್ದಲೆ, ಅವಳು ನರಳಾಡೋದು ನೋಡ್ದಲೇ, ನೋಡೋಕ್ಕಾಗ್ದಲೇ ಅಳುನೇ ಬಂದ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಧೈರ್ಯ ತೊಗೊಳ್ಲೇಬೇಕು. ಆ ಮೂಮೆಂಟಲ್ಲಿ ಆ ಥರ ಅನಿಸುತ್ತೆ, ಬಟ್ ಬಿ ಸ್ಟ್ರಾಂಗ್ ಅಂತ ನಮಗೆ ನಾವೇ ಹೇಳ್ಕೊತ ಮುಂದಿನ ದಾರಿ ಏನು ಮಾಡಬೇಕು ಏನು ಎತ್ತ ಅಂತ ಅವರಿಗೆ ಧೈರ್ಯ ತುಂಬ್ಕೊತ ಮುಂದಿನ ಕೆಲಸ ಮಾಡ್ಕೋಬೇಕಾಗುತ್ತೆ. ಸೊ ಹಾಗೆ ನನಗೂ ಸ್ವಲ್ಪ ತುಂಬಾ ಕಷ್ಟ ಆಯಿತು ಅವತ್ತೊಂದು ನೈಟು. ನೆಕ್ಸ್ಟ್ ಡೇ ಸ್ವಲ್ಪ ಅವಳು ಆರಾಮ ಅನಿಸೋದು. ಆವಾಗ ನಾವು ಹೋಗೋದು ಒಂದೇ ಒಂದು ದೇವರ ಮೊರೆ. ಆವಾಗಲೇ ಅದು ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಥರ ಸಿಚುಯೇಷನು ನಮ್ಮ ಜನದ ಕತೆ. ಅದರಲ್ಲೂ ಎಕ್ಸಾಮ್ ಬೇರೆ ನಡೀತಾ ಇತ್ತು. ಏನು ಓದಿಸೋದು, ಹೆಂಗೆ ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದರಲ್ಲೂ ರಿಕ್ವೆಸ್ಟ್ ಕೂಡ ಮಾಡಿಕೊಂಡೆ ಸ್ಕೂಲಲ್ಲಿ. ಸೊ ಒನ್ ಟೈಮು ಸ್ವಲ್ಪ ತುಂಬಾ ಹೆಲ್ಪ್ ಮಾಡಿದ್ರು ಅವ್ರ ಟೀಚರ್ಸು ಆಫೀಸಲ್ಲೆಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನೋಡಿ ನೆಕ್ಸ್ಟ್ ಡೇ ಏನಾಯಿತು, ಹೇಗೆ ಬರೆದ್ಲು ಬಂದ್ಲು ಅಂತ ಕೇಳಿ.
ಅದಕ್ಕೆ.
ಬೇಗನೆ ಬಿಟ್ಟವ್ರೆ, ಬೇಗ ಪೇಪರ್ ಕೊಟ್ಟಿದ್ರಂತೆ, ಹುಷಾರಿಲ್ಲ ಅಂತ ಹೇಳಿದ್ದೆ. ಹೆಂಗಿತ್ತು ಪೇಪರು?
ಈಸಿ.
ಈಸಿ ಇತ್ತಾ? ಜ್ವರ ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಸಿರಪ್ ಹಾಕಿ ಕಳಿಸಿದ್ದೆ. ಈಗ ಮನೆಗೆ ಹೋಗ್ಬಿಟ್ಟು ಇನ್ನೊಂದು ಟ್ರಿಪ್ಪು ಸಿರಪ್ ಖಾಲಿಯಾಗಿದೆ, ತೊಗೋಬೇಕೀಗ. ತಗೋ.
ನೋಡಿ ನನಗೆ ಬೆಸ್ಟಿ ಏನಾಗೈತೆ. ಈ ಗಾಡಿ ಸ್ಟಾರ್ಟ್ ಮಾಡೋದೊಂದು ಅಲ್ಲ ಅಲ್ಲಮ್ಮ, ಗಾಡಿ ಸ್ಟಾರ್ಟ್ ಮಾಡೋದೊಂದು. ಅದಕ್ಕೆ ಹೇಳಿದ್ ನಾವು ಗಾಡಿನ ಆಫ್ ಮಾಡಬಾರ್ದು. ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ಅಮ್ಮ, ಪಾಸ್ ಮಾಡ್ಲಾ?
ಏನಾಗ್ತೈತೆ ಮನೆ?
ಸುಮ್ಮನೆ ಅಳಬೇಡ, ಧೈರ್ಯವಾಗಿರ್ಬೇಕು, ಏನಾಗಲ್ಲ ಅದು.
ಫುಲ್ ಸುಸ್ತಾಗ್ಬಿಟ್ಟವಳೆ. ಫಸ್ಟ್ ಟೈಮ್ ಇಷ್ಟೊಂದು ಮೆಡಿಸನ್ ತೊಗೊಂಡಿದ್ದೀನಿ ಎಷ್ಟೋ ವರ್ಷದ ಮೇಲೆ.
ಫಸ್ಟ್ ಖಾಲಿ ಮಾಡ್ಬೇಕಲ್ಲ.
ನಾನು ಗಾಡಿ ತರಲಿಲ್ಲ, ಅದಕ್ಕೆ ಈಗ ರುದ್ಜಿನ್ ಕರೆಸ್ತಾ ಇದ್ದೀನಿ. ನಡಿಯೋಕ್ಕೂ ಆಗ್ತಾ ಇಲ್ವಂತ ಅವಳಿಗೆ. ರುದ್ಜಿನ್ ಸೈಕಲ್ ತಗೊಂಬ ಅಂತ ಹೇಳಿದ್ದೀನಿ.
ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕಾಯಿತ್ತು, ಬೆಳ್ಳುಳ್ಳಿ ಇಲ್ಲ, ಖಾಲಿ ಆಗ್ಬಿಟ್ಟಿತ್ತು. ಈಗ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನ ಹಾಕಿದ್ದೀನಿ. ಮುದ್ದೆ ಎಷ್ಟು ತೊಗೊಂಡಿದ್ದೀನಿ, ತಿಂತಾಳ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹಿಂಗೆ ಮುದ್ದೆನ ಈ ಥರ ಮಾಡಿದ್ರೆ ನನಗೆ ಜ್ವರ, ತುಂಬ ಜ್ವರ ಇರೋರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ತುಪ್ಪ ಹಾಕ್ತೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಜ್ವರ ಇರೋದು ಬಾಯೆಲ್ಲ ಒಂಥರ ಆಗಿರುತ್ತೆ ಅಲ್ವಾ, ಆಗ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ಇದು ನನ್ನ ಫೇವ್ರೇಟ್ ಅವಾಗಂತೂ ಚಿಕ್ಕ ಮಗುನಾಗ. ನಿಮಗೂ ಇದೇ ಥರ ತಿಂದಿರ್ತೀರ ಅಂದ್ಕೊಂಡಿದ್ದೀನಿ. ಈ ಥರ ಆದಮೇಲೆ ಓಕೆ, ಇದಾಯಿತು. ಟೇಸ್ಟ್ ನೋಡ್ತೀನಿ ಒಂದು ಟೈಮ್ ಹೆಂಗಿದೆ ಏನು ಅಂತ. ಓಕೆ, ಈಗ ಸ್ವಲ್ಪ ಕೊಡ್ತೀನಿ. ಫಸ್ಟ್ ಸ್ವಲ್ಪ ತಿನ್ನಲಿ, ಆಮೇಲೆ ನೆಕ್ಸ್ಟು ಇನ್ನೊಂದು ಕೊಡ್ತೀನಿ. ಈಗ ಇದಾಗಿದೆ. ಈಗ ನೈಫ್ ತೊಗೊಂಡಿದ್ದೀನಿ, ಇಲ್ಲ ಇದಾದರೂ ಓಕೆ. ಈ ಥರ ಉಂಡೆ ಕಟ್ಟಿದ್ದೀನಿ. ಈಗ ಇದು ಉಂಡೆ ಕಟ್ಟಿದ ಮೇಲೆ ಚುಚ್ಚೋದು, ಅದ್ರ ಮೇಲೆ ಫುಲ್ಲು ತುಪ್ಪ ಸರುತ್ತೀನಿ. ತುಪ್ಪ ಸರುವಿದ್ರೆ ನೀಟಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈಗ ರೆಡಿಯಾಗಿದೆ ಮುದ್ದೆ ಲಾಲಿಪಾಪ್. ಸೊ ಬುಜ್ಜುಗೆ ಕೊಡೋಣ, ಸ್ಕೂಲಿಂದ ಬಂದವಳೀಗ. ನನ್ನ ಫೇವ್ರೇಟ್ ಅಂತ ಹೇಳಿದ್ನಲ್ಲ, ತುಪ್ಪ ಜೊತೆ ಮುದ್ದೆ ತಿನ್ನಬೇಕು ಅಂದರೆ ಮಜಾ, ಕಚ್ಚಿ ತಿಂದರೆ. ನೋಡೋಣ ಹೆಂಗಿರುತ್ತೆ ರಿಯಾಕ್ಷನ್ ಹಾಕ್ಕೊಂಡು. This is for you. ತಗೊಳ್ಳಿ ಮೇಡಮ್. 2 ದಿನದಿಂದ ಸರಿಯಾಗಿ ಊಟ ತಿಂದಿಲ್ಲ. ಕಚ್ಚಿ ತಿನ್ನು ಚಿನ್ನಿ, ಹೆಂಗಿದೆ? ನಾನು ಅರ್ಧ ಇಟ್ಬಿಟ್ಟು ಇನ್ನೂ ಅರ್ಧ ಕೊಟ್ಟಿರೋದು.
ತಿನ್ನು, ಏನಾಗಲ್ಲ. ವಾಮಿಟ್ ಆಗುತ್ತೆ ಅಂತ ಭಯ ಅವಳಿಗೆ. ಏನಾಗಲ್ಲ ತಿನ್ನು ನೀನು. ಹಂಗೆ ಭಯ ಪಟ್ಕೊಂಡೆ ವಾಮಿಟ್ ಆದರೂ ಪರವಾಗಿಲ್ಲ, ತಿನ್ನು. ಏನೂ ಆಗಲ್ಲ ತಿನ್ನು. ಟೇಸ್ಟ್ ತುಂಬ ಚೆನ್ನಾಗಿದೆ. ಅಷ್ಟೇ, ಕಚ್ಚಿ ಕಚ್ಚಿ ತಿನ್ನು.
ಚೆನ್ನಾಗಿದೆ, ಇನ್ನೂ ತಿನ್ಬೇಕನ್ಸುತ್ತೆ, ಬಟ್ ಆ ವಾಂತಿ ಭಯ ಅಂತ ತಿನ್ನಕ್ಕಾಗಲ್ಲ.
ಅಲ್ಲಿ ಆಚೆ ಓಡಾಡ್ಕೊಂಡು ತಿನ್ನು, ಸರಿ ಹೋಗುತ್ತೆ. ಆ ವೈಬಿಂದ ಆಚೆ ಬಾ. ಆಚೆ ಓಡಾಡ್ಕೊಂಡು ಎಲ್ಲ ನೋಡಿಕೊಂಡು ತಿನ್ನು, ಅವಾಗ ಖಾಲಿ ಆಗುತ್ತೆ. ಓಕೆ. ಅಂದಾಗ ಮಕ್ಕಳಿಗೆ ಏನು ಮಾಡಿಕೊಡ್ಬೇಕು ಅನ್ನೋದೇ ತಲೆಗೆ ಬರೋಲ್ಲ, ಹಂಗೆ ಆಗ್ಬಿಡುತ್ತೆ. ನೋಡಿ, ಅವಳು ಇಷ್ಟಪಡುವಂಥದ್ದು ಮಟನ್ ಸಾಂಬಾರು ಅಮ್ಮ ಮಾಡಿದ್ದಿದ್ದು ಇನ್ನೂ ಹಂಗೆ ಇದೆ. ಇಷ್ಟೊತ್ತಿಗೆ ಖಾಲಿ ಆಗ್ಟ್ರ ಕುಡಿದ್ಬಿಟ್ಟಿರೋಳು ಸಾಂಬಾರು. ಪಾಪ ಹುಷಾರಿಲ್ದಿರೋ ಕಾರಣ ತಿನ್ನೋಕ್ಕೆ ಆಗ್ತಾಯಿಲ್ಲ ಅವಳಿಗೆ. ಮುದ್ದೆ ತಿನ್ಕೊಂಡು ಅದು ಇದು ತಿನ್ಕೊಂಡು.